ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಸ್ಕಂದ ಕ್ರಿಯೇಟರ್ಸ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೋಡಿ, ನಾನಿವತ್ತು ಒಂದು ಸ್ಪೆಷಲ್ ಡಿಶ್ ಮಾಡಿ ತೋರಿಸೋಣ ಅಂತ ಬಂದಿದ್ದೀನಿ. ತುಂಬ ಸ್ಪೆಷಲ್ ಅಂತಲೇ ಹೇಳ್ಬೋದು. ಅದೇನೆಂದರೆ ಕುರಿ ಕಾಲಿನ ಸೂಪ್. ಹೌದು, ಇದನ್ನು ಇಂಗ್ಲೀಷಲ್ಲಿ ಗೋಟ್ ಲೆಗ್ ಸೂಪ್ ಅಂತ ಕರಿತೀವಿ. ಎಷ್ಟು ತುಂಬ ಸೂಪರಾಗಿರುತ್ತೆ ಅಂದರೆ ಅದನ್ನು ತಿಂದವ್ರಿಗೆ, ಸೂಪನ್ನ ಕುಡಿದವ್ರಿಗೆ ಇದರ ಅನುಭವ ಮೊದಲೇ ಆಗಿರುತ್ತೆ. ಅಂತಹ ಆರೋಗ್ಯಕರವಾದಂಥ ಸೂಪ್ನ ನಾನಿವತ್ತು ಮಾಡಿ ತೋರಿಸ್ತಾ ಇದ್ದೀನಿ.
ಈ ಸ್ಪೆಷಲ್ ಆದಂಥ ಸೂಪ್ನ ಮಾಡೋದು ಹೇಗೆ ಅಂತ ತಿಳ್ಕೊಬೇಕು ಅಂದರೆ ನೀವು ಈ ವಿಡಿಯೋನ ಪೂರ್ತಿ ನೋಡಿ, ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಬೇಡಿ. ಹೊಸ್ದಾಗಿ ಯಾರು ವಿಡಿಯೋ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವಿಡಿಯೋ ನೋಡಿ ಅಂತ ಕೇಳ್ಕೊತ ನೋಡಿ, ಈ ಕಾಲು ಸೂಪ್ನ ಮೊದಲು ಏನು ಇದ್ರದ್ದು ಬೆನಿಫಿಟ್ ಅಂತ ತಿಳ್ಕೊಳ್ಳೋಣ. ಈ ಕಾಲು ಸೂಪ್ನ ತಯಾರಿಸೋಕ್ಕೆ ವೆರಿ ವೆರಿ ಸಿಂಪಲ್, ಹೆಚ್ಚು ಪದಾರ್ಥಗಳೇ ಬೇಕಾಗಿಲ್ಲ. ಆದರೆ ಇದರಲ್ಲಿರೋಂಥ ಶಕ್ತಿ ಮಾತ್ರ ತುಂಬ ಅದ್ಭುತವಾದಂಥ ಶಕ್ತಿ. ಯಾಕಂದರೆ ಯಾರಿಗಾದರೂ ಮೂಳೆ ಫ್ರ್ಯಾಕ್ಚರ್ ಆಗಿದ್ದರೆ ಅಥವಾ ಬ್ಲಡ್ಡು ಯಾರಿಗೆ ಕಡಿಮೆ ಇರುತ್ತೆ ಅವರಿಗೆಲ್ಲ ಡಾಕ್ಟ್ರು ಸಜೆಸ್ಟ್ ಮಾಡೋದು, ನೀವು ಆದಷ್ಟು ಕಾಲು ಸೂಪೆಲ್ಲ ತೊಗೊಳ್ಳಿ, ಸೂಪ್ಗಳೇ ತೊಗೊಳ್ಳಿ. ವೆಜ್ಜು ತಿನ್ನೋರಿಗೆ ತರಕಾರಿ ಸೂಪ್ ಮಾಡ್ಕೊಂಡು ತಿನ್ನಿ ಅಂತ ಹೇಳಿದ್ರೆ, ನಾನ್ ವೆಜ್ ತಿನ್ನೋರಿಗೆ ಖಂಡಿತ ಸಜೆಸ್ಟ್ ಮಾಡ್ತಾರೆ ಡಾಕ್ಟರು, ನೀವು ಮೇಕೆ ಕಾಲು ಅಥವಾ ಕುರಿ, ಆಡು ಯಾವುದೇ ಆಗಲಿ ಅದ್ರ ಕಾಲ್ದು ಸೂಪ್ ಮಾಡಿಕೊಂಡು ಕುಡೀರಿ ಅಂತ ಹೇಳ್ತಾರೆ. ನೋಡಿ, ನಾನಿವತ್ತು 5 ಕಾಲುಗಳನ್ನ ತೊಗೊಂಡು ಬಂದಿದ್ದು. 5 ಇಲ್ಲ 8 ಕಾಲಿತ್ತು, 2 ಕುರಿದು. ಅದರಲ್ಲಿ 3 ಕಾಲು ಮತ್ತೆ ಮಾಡಿದ್ದು. ಇವಾಗ 5 ಕಾಲಿತ್ತು. 5 ಕಾಲನ್ನು ಈ ರೀತಿ ಚೆನ್ನಾಗಿ ಕ್ಲೀನ್ ಮಾಡಿ ಕೊಟ್ಟಿದ್ರು ಅವರೇ. ನೀಟಾಗಿ ತೊಳೆದ್ಬಿಟ್ಟು ಈ ರೀತಿ ಕಟ್ ಮಾಡಿ ಇಟ್ಕೊಳ್ಳೋದು. ಅಂದರೆ ಎರಡೇ ಪೀಸ್ನ ಕಟ್ ಮಾಡ್ತಾಯಿದ್ವಿ. ಈ ರೀತಿ ಒಂದು ಮರದ ದಿಮ್ಮಿ ಮೇಲೆ ಕುಡುಗೋಲು ಅಥವಾ ಕತ್ತಿ ಈ ಥರ ಯಾವುದಾದ್ರೂ ಶಾರ್ಪ್ ಆಗಿರೋಂಥ ಒಂದು ಇದನ್ನು ತೊಗೊಂಡು ನೋಡಿ, ಈ ಥರ 2 ಪಾಲು ಮಾಡಬೇಕು. ಅಥವಾ ಅಲ್ಲೇ ಕಟ್ ಮಾಡಿಕೊಡ್ತಾರೆ ನಿಮಗೆ, ಮಟನ್ ಚಿಕನ್ ಶಾಪಲ್ಲೇ ಕಟ್ ಮಾಡಿಕೊಡ್ತಾರೆ. ಆದರೆ ನಾವು ಮನೇಲೇ ತಂದು ಕ್ಲೀನ್ ಮಾಡಿಕೊಂಡು ಇದನ್ನು ಈ ರೀತಿ ಕಟ್ ಮಾಡಿಕೊಂಡು ನಾವು ಕಾಲು ಸೂಪ್ನ ಮಾಡ್ಕೊಂಡಿದ್ದು. ಇದು ತುಂಬ ಒಳ್ಳೆಯದು ನೋಡಿ. ಬೋನ್ಸು ಮಕ್ಕಳಿಗೆ ಚೆನ್ನಾಗಿ ಬೋನ್ಸು ಗಟ್ಟಿಯಾಗಬೇಕು, ಚೆನ್ನಾಗಿ ಬೋನ್ಸ್ ಬೆಳವಣಿಗೆ ಆಗಬೇಕು ಅಂದರೆ ಹೆಚ್ಚು ಮಕ್ಕಳಿಗೆ ಒಂದು 15 ದಿನಕ್ಕೆ ಒಂದ್ಸಲನಾದರೂ ಕಾಲು ಸೂಪ್ನ ಕೊಡಿ ಅಂತ ಹೇಳ್ತಾರೆ ಡಾಕ್ಟ್ರು. ಹೌದು, ಮಕ್ಕಳ ಬುದ್ಧಿ ಬೆಳವಣಿಗೆಗೆ, ಬ್ರೈನು ಚುರುಕಾಗಬೇಕು ಅಂದರೆ ಅವರ ಫಿಸಿಕಲ್ ಆ್ಯಕ್ಟಿವಿಟೀಸ್ಗೆ, ಬೋನ್ಸ್ಗೆ, ಮತ್ತು ಯಾರೇ ಮಕ್ಕಳು ಸ್ಪೋರ್ಟ್ಸಲ್ಲಿ ಮುಂದೆ ಇರ್ತಾರೆ ನೋಡಿ, ಅವ್ರಿಗೆಲ್ಲ ಜಾಸ್ತಿ ಸಜೆಸ್ಟ್ ಮಾಡೋದು ಈ ಕಾಲು ಸೂಪ್ ಅಂತ. ನೋಡಿ, ಇಲ್ಲಿ ಇಷ್ಟು ಕಾಲುಗಳನ್ನ ಎರಡೆರಡು ಪೀಸ್ ಮಾಡಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ತುಂಬ ಟೇಸ್ಟಿಯಾಗಿರುತ್ತೆ. ಬನ್ನಿ, ಈ ಕಾಲು ಸೂಪ್ನ ಮಾಡೋಕ್ಕೆ ಏನೇನು ಐಟಮ್ ಬೇಕು ಅಂತ ನೋಡೋಣ.
ಮೊದಲಿಗೆ ನಾನಿಲ್ಲಿ ಒಂದು ಸಣ್ಣ ಗಾತ್ರದ ಈರುಳ್ಳಿ ತೊಗೊಂಡಿದ್ದೀನಿ, ಜೊತೆಗೆ 2 ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಒಗ್ಗರಣೆಗೆ ಅಂತ ಅದನ್ನು ಚೆನ್ನಾಗಿ ಅರಶಿನದಲ್ಲಿ ಹುರಿಯೋಕ್ಕೆ ಅಂತ ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ತೊಗೋತೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಇಲ್ಲಿ ಪೆಪ್ಪರ್ ಪೌಡ್ರು ತೊಗೋತಾ ಇದ್ದೀನಿ. ನೀವು ಬೇಕಾದರೆ ಇದಕ್ಕೆ ಒಣಮೆಣ್ಸಿನ್ಕಾಯಿ ಪೌಡ್ರು, ಹಸಿಮೆಣ್ಸಿನ್ಕಾಯಿ ಪೌಡ್ರು ಹಾಕೋಬೋದು, ಅಥವಾ
ಚಿಲ್ಲಿ ಪೌಡರ್ ಅಂದರೆ ಚಿಲ್ಲಿ ಹಾಕೋಬೋದು, ಗ್ರೀನ್ ಚಿಲ್ಲಿ, ಹಸಿಮೆಣ್ಸಿನ್ಕಾಯಿ ಹಾಕೋಬೋದು. ಇಲ್ಲಿ ಪೆಪ್ಪರ್ ಹಾಕೋದ್ರೇ ತುಂಬ ಚೆನ್ನಾಗಿರುತ್ತೆ. ನೋಡಿ, ಪೆಪ್ಪರ್ ಪೌಡ್ರೂ ಮಾಡಿಟ್ಕೊಂಡಿದ್ದೀವಿ. ಜೊತೆಗೆ
ಮನೇಲಿ ಪೆಪ್ಪರ್ ಪೌಡ್ರ್ ಇಲ್ಲ ಅಂದರೆ ಚಿಂತೆ ಮಾಡಬೇಡಿ, ಒಂದು 10-12 ಕಾಳುಮೆಣಸನ್ನ ಈ ರೀತಿ ತೊಗೊಳ್ಳಿ. ಜೊತೆಗೆ ಒಂದು ಪೀಸ್ ಚಕ್ಕೆ ತೊಗೊಂಡಿದ್ದೀನಿ, ಎರಡೇ ಎರಡು ಲವಂಗ ತೊಗೊಂಡಿದ್ದೀನಿ. ಇದು ಖಾರನ ರುಬ್ಬಾರ್ದು. ಇಷ್ಟು ಐಟಮ್ನ ಹಾಕಿ ಒಂದು ಕುಟಾಣಿಲಿ ಕಲ್ಲಲ್ಲಿ ಜಜ್ಕೊಂಡ್ರೆ ಸಾಕು, ದಪ್ಪ ದಪ್ಪಗೆ ಜಜ್ಕೊಳ್ಳಿ. ಕುಟಾಣಿ ಇಲ್ಲ ಅನ್ನೋರು
ಮಿಕ್ಸಿಲಿ ಕೊಡ್ತಾರಲ್ಲ ಸಣ್ಣ ಜಾರು, ಆ ಜಾರಲ್ಲಿ ನೀವು ದಪ್ಪ ದಪ್ಪವಾಗಿ ರುಬ್ಕೊಂಡ್ರೆ ಸಾಕು. ಹೀಗೆ ದಪ್ಪ ದಪ್ಪವಾಗಿ ಕಲ್ಲಲ್ಲೇ ನಾವು ಜಜ್ಜಿ ಇಟ್ಕೊಂಡಿರೋವಂಥದ್ದನ್ನ ನಾನು ಕುಕ್ಕರ್ಗೆ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಮೆಣಸು ಪುಡಿ ಎಲ್ಲ ಸೇರಿಸಿದ್ದೀನಿ. ಇದಕ್ಕೆ ಸ್ವಲ್ಪ ಒಂದೆರಡು ಮೂರು ಸ್ಪೂನಷ್ಟು ಎಣ್ಣೆ ಹಾಕಿ ನಾನು ಗ್ಯಾಸ್ನ ಹಚ್ಚಿಟ್ಕೋತಾ ಇದ್ದೀನಿ. ಕಾಲು ಸೂಪ್ನ ತುಂಬ ವೆರೈಟಿಯಲ್ಲಿ ಮಾಡ್ತಾರೆ, ಆದರೆ ನಾವು ಮಾಡಿರೋವಂಥ ಈ ವೆರೈಟಿಲಿ ನೀವು ಮಾಡ್ತು ಅಂದರೆ ತುಂಬ ಇಷ್ಟಪಟ್ಟು ಪದೇ ಪದೇ ಮಾಡ್ಕೊತೀರ, ಅಷ್ಟು ಚೆನ್ನಾಗಿ ಬಂದಿತ್ತು ಕಾಲು ಸೂಪು. ನೆಕ್ಸ್ಟು ನಾನು ಗ್ಯಾಸ್ ಸ್ಟವ್ ಮೇಲೆ ಈ ಕುಕ್ಕರ್ನ ಇಟ್ಕೊಂಡು ನೀಟಾಗಿ ತೊಳೆದಿಟ್ಟಿರೋಂಥ ಕಾಲುಗಳು, ಅಂದರೆ ಕಟ್ ಮಾಡಿರೋಂಥ ಮೇಕೆ ಕಾಲುಗಳನ್ನ ನೀಟಾಗಿ ತೊಳೆದು ನಾನು ಈಗ ಕುಕ್ಕರ್ಗೆ ಸೇರಿಸ್ಕೊತಾ ಇದ್ದೀನಿ. ಕುಕ್ಕರಲ್ಲಿ ಒಗ್ಗರಣೆ ಮಾಡ್ತಾ ಇದನ್ನು ಅರಿಶಿನ ಉಪ್ಪೆಲ್ಲ ಹಾಕಿ ಹುರಿಬೇಕು ಚೆನ್ನಾಗಿ. ನೋಡಿ, ಮಟನ್ ಎಲ್ಲ ತಿನ್ನುವಾಗ ಕೊಲೆಸ್ಟ್ರಾಲ್ ಅದು ಇದು ಅಂತ ಹೇಳ್ತಾರೆ, ಹಾಗೆ ಬಾಯ್ಲರ್ ಕೋಳಿ ಎಲ್ಲ ತಿನ್ನುವಾಗ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಆದರೆ ಈ ತಲೆಕಾಲು, ಕಳ್ಳು, ಬೋಟಿ ಈ ಥರ ಎಲ್ಲ ತಿನ್ನುವಾಗ ಡಾಕ್ಟ್ರೇ ಸಜೆಸ್ಟ್ ಮಾಡ್ತಾರೆ. ಯಾಕಂದರೆ ಇವೆಲ್ಲ ಒಂದೊಂದು ಐಟಮು ಕೂಡ ತುಂಬ ಒಳ್ಳೆಯವು ನಮ್ಮ ಬಾಡಿಗೆ, ಹೆಲ್ತ್ಗೆ. ಅದರಲ್ಲೂ ಕಾಲು ಸೂಪು ಈ ಥರ ತಲೆಕಾಲು ಮಾಂಸ ಅಂತಂದರೆ ತುಂಬಾ ಒಳ್ಳೆಯದು. ಇದರಲ್ಲಿ ಜಾಸ್ತಿ ಫ್ಯಾಟ್ ಏನಿರಲ್ಲ, ಒಳ್ಳೆಯ ಅಂಶನೇ ಇರ್ತದೆ. ನೋಡಿ, ಬೋನ್ಸ್ ಎಲ್ಲನೂ ನಮಗೆ ಕಲ್ಲು ಥರ ಗಟ್ಟಿ ಮಾಡುವಂತಹ ಈ ಕಾಲು ಸೂಪು ತುಂಬ ಒಳ್ಳೆಯದು. ವಾರದಲ್ಲಿ ಒಂದ್ಸಲನಾದರೂ ಸ್ಪೋರ್ಟ್ಸ್ ಮ್ಯಾನ್ ಮಕ್ಕಳುಗಳು ಮನೇಲಿದ್ದರೆ ಅಥವಾ ವಯಸ್ಸಾದವರು ಇದ್ದರೆ ಪ್ರತಿಯೊಬ್ಬರಿಗೂ ಚೆನ್ನಾಗಿ ಡೈಜೆಷನ್ ಆಗುವಂತಹ ಇದು ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ನೋಡಿ, ಇದಕ್ಕೆ ಸ್ವಲ್ಪ ಅರಿಶಿನ ಹಾಕಿ ಚೆನ್ನಾಗಿ ಹುರಿತಾ ಬರ್ತಾಯಿದ್ದೀವಿ. ಒಳ್ಳೆ ಪರಿಮಳ ಬರ್ತಾಯಿದೆ. ತುಂಬ ಚೆನ್ನಾಗಿ ಕಾಲು ಸೂಪ್ನ ಇವಾಗ ತಯಾರಿಸೋಣ. ನೆಕ್ಸ್ಟ್ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ತುಂಬ ಜಾಸ್ತಿ ಉಪ್ಪು ಹಾಕ್ಬಾರ್ದು. ಯಾವಾಗಲೂ ಕಾಲು ಸೂಪು ಸ್ವಲ್ಪ ಸಪ್ಪೆ ಇದ್ರೇ ವಾಸಿ. ಯಾಕಂದರೆ ಇದು ಬೇಯ್ತಾ ಬೇಯ್ತಾ ತುಂಬ ವಿಷಲ್ನ ಕೂಗಿಸ್ಬೇಕು. ನಾವು 4-5 ವಿಷಲ್ನ ಕೂಗಿಸಿದ್ದೆ, ಚೆನ್ನಾಗಿ ಬೆಂದೋಗಿತ್ತು. ನೋಡಿ, ಈಗ ನಾನು ಬಿಸಿನೀರನ್ನ ಹೊಯ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಮಳಸಿರೋಂಥ ಬಿಸಿನೀರನ್ನ ಹೀಗೆ 1 ಲೀಟರಷ್ಟು ನಾನು ಬಿಸಿನೀರನ್ನ ಹೊಯ್ಕೊಂಡೆ. ಬಿಸಿನೀರನ್ನ ಹಾಕುವಾಗ ನೋಡಿ ಚೆನ್ನಾಗಿ ಕುದಿ ಬರುತ್ತೆ. ಇಷ್ಟೇ ಕಾಲು ಸೂಪ್ಗೆ. ಈಗ ನಾನು ಟೇಸ್ಟ್ ನೋಡಿಬಿಟ್ಟು ಉಪ್ಪು ಖಾರ ಹೇಗಿದೆ ಅಂತ, ನನಗೆ ಖಾರ ಬೇಕು ಅಂದರೆ ಇಲ್ಲಿ ಮೆಣಸಿನ ಪೌಡ್ರ್ ಹಾಕೋಬೋದು, ಉಪ್ಪು ಬೇಕಂದರೆ ಇನ್ನೂ ಸ್ವಲ್ಪ ಉಪ್ಪು ಹಾಕಿ, ಸಪ್ಪೆನೇ ಇದ್ದರೆ ಪರವಾಗಿಲ್ಲ, ಯಾಕಂದರೆ ಮತ್ತೆ ಸಾಲ್ಟ್ ಹಾಕ್ಕೊಂಡು ಅದನ್ನು ಕುದಿಸ್ಬೋದು. ನೆಕ್ಸ್ಟು ನಾನು ಇಲ್ಲಿ ವಿಷಲ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ನೋಡಿ, ದೊಡ್ಡ ಕುಕ್ಕರಲ್ಲೇ ಕೂಗಿಸ್ಕೊಳ್ಳಿ ಯಾವಾಗಲೂ. ನೋಡಿ ಎಷ್ಟು ಗಲೀಜಾಯ್ತದೆ ಅಂದರೆ ಅದ್ರ ನೀರೆಲ್ಲ ಹೊರಗಡೆ ಬರುತ್ತೆ. ಎಷ್ಟು ದೊಡ್ಡ ಕುಕ್ಕರ್ ಇಟ್ಟರೂ ಕೂಡ ನೋಡಿ 5-6 ಕೂಗು ಕೂಗಿಸಿದೆ. 5-6 ಕೂಗು ಕೂಗಿಸುವಾಗ ಕಾಲು ಸೂಪು ಎಷ್ಟು ಚೆನ್ನಾಗಿ ಕಾಲು ಬೆಂದಿತ್ತು ಅಂದರೆ ಈ ಥರ ಬೇಯಬೇಕು. ಯಾಕಂದರೆ ಕಾಲಲ್ಲಿರುವಂತಹ ಫುಲ್ಲು ಆ ಬೋನ್ಸಲ್ಲಿರುವಂತಹ ಒಳ್ಳೆ ರಸ ಎಲ್ಲ ಈಚೆಗೆ ಬರಬೇಕು. ಆ ರೀತಿ ಕಾಲು ಸೂಪ್ನ ಚೆನ್ನಾಗಿ ಪೀಸ್ನ ಬೇಯಿಸಿದ್ರೇ ಆ ಬೋನ್ಸಲ್ಲಿರುವಂತಹ ಸೂಪು ಹೊರಗಡೆ ಬಂದು ಈ ರೀತಿ ಸೂಪು ರೆಡಿಯಾಗುತ್ತೆ. ತುಂಬ ಪರಿಮಳ ಬರ್ತಿತ್ತು, ಸೂಪು ಸೂಪರಾಗಿ ರೆಡಿಯಾಗಿತ್ತು. ನೋಡಿ, ಇವತ್ತಿನ ಸೂಪು ಚೆನ್ನಾಗಿ ರೆಡಿ ಆಯಿತು. ನಮ್ಮನೆ ಈ ರೀತಿ ಕಾಲು ಸೂಪ್ನ ತಯಾರಿಸ್ತೀವಿ. ನಿಮ್ಮನೆ ಹೇಗೆ ಮಾಡ್ತೀರಾ? ಅಥವಾ ಯಾರಾದರೂ ಈ ಸೂಪ್ ಮಾಡೋಕ್ಕೆ ಬರಲಿಲ್ಲ ಅಂದರೆ ಖಂಡಿತ ಮಾಡಿಕೊಂಡು ಈ ರೀತಿ ಈ ವಿಡಿಯೋನ ನೋಡ್ಕೊಂಡು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೆ 100% ನಾನು ಭರವಸೆ ಕೊಡ್ತೀನಿ. ಇದು ಅಜ್ಜಿ ಹೇಳ್ಕೊಟ್ಟಿರೋಂತಹ ಹಳೆ ಕಾಲದ ರೆಸಿಪಿ. ಇದನ್ನು ನಮ್ಮಮ್ಮನ ಹತ್ರ ನಾನು ಹೇಳಿಸ್ಕೊಂಡು ನಾನಿವತ್ತು ಮಾಡಿ ತೋರಿಸ್ತಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು. ಈ ಸೂಪ್ನ ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಕೊಂಡು ಯಾವಾಗ ಬೇಕು ಆವಾಗ ತೆಗೆದು ಬಿಸಿ ಮಾಡಿಕೊಂಡು ಕುಡಿಬೋದು. ಒಂದೇ ಸಲ ಒಂದು ಎರಡು ಕಾಲು ತಂದು ಅದನ್ನು ಕ್ಲೀನ್ ಮಾಡಿ ಅದು ಸೂಪ್ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಜಾಸ್ತಿ ಕಾಲು ತಂದು ಹೀಗೆ ಒಟ್ಟೊಟ್ಟಿಗೆ ಮಾಡಿಕೊಂಡ್ರೆ ಒಂದೇ ದಿನಕ್ಕೆ ಖಾಲಿಯಾಗಲ್ಲ, ನಿಮಗೆ ಬೇಕಾದಾಗ ಉಪಯೋಗಿಸ್ಕೋಬೋದು. ಹೀಗೆ ಒಟ್ಟಿಗೆ ಮಾಡಿಟ್ಕೊಂಡ್ರೆ ಏನಾಗಲ್ಲ, ನಿಮಗೆ ಬೇಕಾದಾಗ ಬಿಸಿ ಮಾಡಿ ಕುಡಿಬೋದು. ತುಂಬ ಚೆನ್ನಾಗಿರುತ್ತೆ. 15 ದಿನ ಬೇಕಾದ್ರೂ ಈ ಕಾಲು ಸೂಪ್ನ ಸ್ಟೋರ್ ಮಾಡಿಕೊಂಡು ನೀವು ಕುಡಿಬೋದು. ಇವತ್ತಿನ ಈ ಕಾಲು ಸೂಪ್ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತ ನೀವು ಒಂದು ಕಮೆಂಟ್ ಮಾಡುವ ಮೂಲಕ ಒಂದು ಲೈಕ್ ಕೊಟ್ಟು, ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಲೈಕು ಕಮೆಂಟು ಕೊಟ್ಟು ಶೇರ್ ಮಾಡಿ ನಮ್ಮ ವಿಡಿಯೋಗಳನ್ನ ನಿಮ್ಮ ಸ್ನೇಹಿತರಿಗೆ ಮತ್ತು ಫ್ರೆಂಡ್ಸ್ಗಳಿಗೆ, ಕುಟುಂಬದವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಅವರು ಕೂಡ ಮನೆಯಲ್ಲಿ ಮಾಡ್ಕೊಳ್ಳಿ ಕಾಲು ಸೂಪ್ ಹೇಗೆ ಬಂತು ಅಂತ ನೀವು ಕೂಡ ಮಾಡಿ ಹೇಳಿ, ಒಂದು ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಎಷ್ಟು ಚೆನ್ನಾಗಿ ಕಾಲು ಸೂಪು ಬೆಂದಿದೆ. ಹೀಗೆ ಬೆಂದರೆ ಅದರಲ್ಲಿರುವಂತಹ ಸೂಪು ಅಂದರೆ ರಸ ಎಲ್ಲ, ಮೂಳೆಯಲ್ಲಿರೋ ರಸ ಎಲ್ಲ ಸೂಪ್ ಜೊತೆಗೆ ಇಳಿದು ತುಂಬ ಚೆನ್ನಾಗಾಗುತ್ತೆ ಸೂಪು. ನಮ್ಮ skanda Creaters ಚಾನಲ್ನ ಬರೀ ಸಬ್ಸ್ಕ್ರೈಬ್ ಮಾಡಬೇಡಿ, ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ. ಯಾಕಂದರೆ ನನ್ನ ಎಲ್ಲ